ಅವನು ಕಾರ್ಗಿಲ್ ಯುದ್ಧಕ್ಕೆ ನಿಮ್ಮನ್ನ ಎಲ್ಲ ಕರ್ಕೊಂಡ್ ಮುಗ್ದ ಹೋತ್.
ಹೋಗ್ಯಾನ ನಮ್ ತಮ್ಮಪ್ಪ ಮಾರ್ತಪ್ಪ.
ಹಾ, ಹಿಡಿಯೋ.
ಇರ್ಲಿ ಇರ್ಲಿ, ಏನ ಮತ್ತ್ ರೈತ ಅನ್ನೋದು ಎಲ್ಲ ಟ್ರ್ಯಾಕ್ಟರ್ ತಗೊಂಡ್ ನಿಂತ್ರ ರೈತರ ಯಾಕನ್ನೋದು ರೈತರ ಇದು ಕೆಲಸ ಮಾಡೋ ರೈತರು.
ಹಾಂ ಬಿಡ್ರಿ.
ಮತ್ತ್ ನಾವೆಲ್ಲ ಹಿಂಗೆಲ್ಲ ಅರಿವಿ ಹಾಕೊಂಡ್ ನಿಂತವ್ರ ಮತ್ತ್ ನಮ್ಗೆ ರೈತರ ಅವ್ರು.
ಹಾಂ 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 ಚಲೋ ಮಾಡ್ರಿ. ಹಾಂ.
ಈ ಕಡೆ ನೋಡ್ದಮ್ಮ.
ಹಾಂ, ನಿಲ್.
ನಾವು ಇದ ಇದನ್ನ ಗಾಡಿ ಇದನ್ನ ಚಕ್ಡಿ ತೊಗೊಂಬಂದಿದ್ರಿ ಹೊಡಿಬೇಕಂತ. ಅಂತ್ರ ಇದ್ರ ಏನಾತಂದ್ರೆ ಸ್ವಲ್ಪ ಕೈಲಿ ಜಗಾಗ್ತಿದ್ರಿ. ನಾವು ಎತ್ಗಳು ಸಿಗದಾರ ಕರಿ, ಎತ್ಗಳು ಶಾರ್ಟೇಜ್ ಆಗ್ಯಾವ್ರಿ. ಮತ್ತು ಎತ್ಗಳು ಸಂಖ್ಯೆ ಕಡಿಮೆ ಆಗೈತ್ರಿ. ಅದ್ರ ಸ ಅದ್ರ ಸಂಬಂಧ ಇದನ್ನ ಸ್ವಲ್ಪ ನಾವು ಸೊಸೈಟಿಯಿಂದ ತೊಗೊಂಬಂದು ಕೈಲಿ ಹೊಡಿಯತ್ತಿದ್ರು. ತಾಕತ್ ಕಡಿಮೆ ಆದಕ್ಕೆ ನಮ್ಗೆ ಜಗ್ಗಾಕ ಆಗದಾರ. ಗಾಡಿ ಎಲೆಕ್ಟ್ರಿಕ್ ಬೈಕ್ ಜೋಡಿಸಿರಿ ಜಗ್ಸ್ಬೇಕಂತಂದು ನಾವು ಟ್ರೈ ಮಾಡಿದ್ರಿ. ಆಯ್ತ, ಏನಾತ್ರಿ, ಅದು ಹಂಗ ನಾವು ಕಂಟಿನ್ಯೂ ಹೊಡ್ಯಾಕತ್ತೀರಿ. ಹಂಗ ದಿನ ಒಂದೊಂದು ಎಕರೆ ನಾವು ಹೊಡ್ಯಾಕಂತೀವ್ರಿ.
ಹ್ಞೂ ಹ್ಞೂ
ದಿನ ಒಂದ್ ಎರಡು ಎಕರೆ ಹೊಡಿತೇವ್ರಿ ಸರ್.
ಹ್ಞೂ ಹ್ಞೂ.
ಎರಡು ದಿವಸ ಆಯ್ತು ಮಾಡಾಕ.
ಈಗ ತೊ ತೊಗೊಂಡ್ರೆ ಇದನ್ನ ಒಂದು ಐದು ದಿನ ಆತ್ರಿ. ಐದ್ ಐದು ದಿನ ಆತ್ರಿ.
ಐದ್ ದಿವಸದಾಗ ದಿನ ಎರಡು
ಈಗ ಎತ್ತುಗಳ ಈಗ ಗಳಕ ಮತ್ತು ಈ ಗಳಕ್ಕೆ ಏನು ಫರಕ್ ಬರ್ತೈತಿ?
ದಿನ ಎರಡು ಎಕರೆ ಹೊಡಿ. ಎತ್ತುಗಳ ಗಳಕ ಈ ಗಳಕ ಏನ್ ಫರ್ಕ್ ಅಂತಂದ್ರೆ, ಇದ ಸಮಾಧಾನಲ್ಲೇ ಹೋಗ್ತದ್ರಿ, ಕೆಲಸ ಪರ್ಫೆಕ್ಟ್ ಆಗ್ತದ್ರಿ.
ಹಾಂ.
ಮತ್ರಿ ಆ ಎತ್ತುಗಳ್ದು ಏನಾಯ್ತ್ರಿ, ಸ್ವಲ್ಪ ಅವ್ನು ನಿಲ್ಲಂಗಿಲ್ರಿ, ಹಂಗ ಜಾಸ್ತಿ ಕಂಟಿನ್ಯೂ ಹೋಗ್ತಾ ಇರ್ತಾವ ಇದು.
ಹ್ಞೂ ಹ್ಞೂ
ಇದು ನಮ್ಮ ಎಲೆಕ್ಟ್ರಿಕ್ ಬೈಕಿಂದ ನಾವು ಯಾವಾಗ ಬೇಕು ನಿಲ್ಸ್ಬೋದು. ಹಿಂದ್ ಸ್ವಲ್ಪ ಉಳಿದ್ರು ನಾವು ಕಸ ಹಿಂದ್ ತಗೊಂಡ್ರೆ ರಿವರ್ಸ್ ಗೇರ್ ಇರ್ತದೆ.
ಹ್ಞೂ
ಹಿಂದ್ ತಗೊಂಡ್ರೆ ನಾವು ಕಸ ಕ್ಲೀನ್ ಆಗಿ ಸ್ವಚ್ಛ ಮಾಡ್ಕೋಬಹುದು.
ಹ್ಞೂ ಹ್ಞೂ
ನಿಮ್ಮ ದುಡ್ಡು ಉಳಿತೈತೆ, ಸಮಯ
ಹಾ, ನಮ್ ದುಡ್ಡು ಉಳಿತೈತ್ರಿ,
ಹ್ಞೂ.
ಸಮಯ.
ನಮ್ಗೆ ಸ್ವಲ್ಪ ಸಮಯನೂ ಇದನ್ನ ಆಕೈತ್ರಿ. ಮತ್ತೆ ಲೇಬರು ಏನು ಐದ್ನೂರ ಆರ್ನೂರು ರೂಪಾಯಿ ಪಗಾರ ಕೇಳತ್ತಾರಲ್ಲ, ನಾವ ಇದನ್ನ ತಲೆ ಓಡಿಸಿ ಏನ್ ಮಾಡಿದ್ರಲ್ಲ, ನಮ್ಗೆ ಸ್ವಲ್ಪ ಸಹಾಯ ಹೆಲ್ಪ್ ಆಗೈತಿ.
ನಿಮ್ಮ ಹೆಸರು ಹೇಳ್ರಿ?
ನಮ್ಮ ಸರ ಅಜಿತ್ ನಿಡ್ಗುಂದ್ರಿ.
ಹ್ಞೂ.